Bengaluru ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರದಲ್ಲಿ ನಿನ್ನೆ Software Technology Park of India ವತಿಯಿಂದ ಎರಡು ಮಹತ್ವದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಚಾಲನೆ ನೀಡಿದರು. ಈ ವೇಳೆ ಬಿಐಸಿಇಯ ಮಾನಿನ್ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾರತದ IT ಮತ್ತು IT ಸಕ್ರಿಯಗೊಳಿಸಿದ ಸೇವೆಗಳ ರಫ್ತು ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಕಂಪನಿಗಳನ್ನು ಗುರುತಿಸಿ ಎಸ್ಟಿಪಿಐ IT ರಫ್ತು ಪ್ರಶಸ್ತಿಗಳನ್ನು ನೀಡಲಾಯಿತು.
10,750.3 over, a healthy 8.05. We also have one more award in the official photograph. Congratulations to, and we now move. Thank you, sir.
ಬಳಿಕ ಎಸ್ಟಿಪಿಐ ನಿರ್ದೇಶಕ ಡಾ ಸಂಜಯ್ ತ್ಯಾಗಿ ದೇಶದಲ್ಲೇ ರಫ್ತು ಕ್ಷೇತ್ರದಲ್ಲಿ ರಾಜ್ಯದ ಸಾಧನೆ ಬಗ್ಗೆ ಹಾಗೂ ಎಐ ತಂತ್ರಜ್ಞಾನದ ಬಳಕೆ ಬಗ್ಗೆ ವಿವರವಾಗಿ ತಿಳಿಸಿದರು.
Pre-event roadshow for inviting you all and making you part for that AI summit. So we would like to extend you the invite for joining that summit in Delhi.
And so progressive and various policies that the state has led
ಕೇಂದ್ರದ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಹಿರಿಯ ಅಧಿಕಾರಿ ಅಭಿಷೇಕ್ ಸಿಂಗ್ IT ಕ್ಷೇತ್ರದಲ್ಲಿ ತಮ್ಮ ಸಾಮರ್ಥ್ಯವನ್ನು ಬಿಂಬಿಸಲು ಈ ಪ್ರದರ್ಶನವು ಸೂಕ್ತ ವೇದಿಕೆಯಾಗಿದೆ ಎಂದರು.
at the Bangalore Technology Summit also. So we would love to have Government of Karnataka as an important partner when we host the expo, when we host the sessions, when we host the challenges at the Impact Summit.
ನಂತರ ದೂರದರ್ಶನದೊಂದಿಗೆ ಎಸ್ಟಿಪಿಐನ ಮಹಾನಿರ್ದೇಶಕ ಅರವಿಂದ್ ಕುಮಾರ್ ತಂತ್ರಜ್ಞಾನ ನಾವೀನ್ಯತೆ, ಉದ್ಯಮಶೀಲತೆಯ ಪ್ರೋತ್ಸಾಹ ಮತ್ತು ದೇಶದ IT ರಫ್ತು ಹೆಚ್ಚಿಸುವಲ್ಲಿ ಸ್ಟಾರ್ಟ್ಅಪ್ಗಳ ಪಾತ್ರ ಮಹತ್ವವಾದದ್ದು ಎಂದು ಹೇಳಿದರು.
So anybody can learn. Now this AI tool has created that you don't require any knowledge of the computer. You don't require to know Pascal, C or Fortran. If you know the better use of the AI, you can, and you have the idea, you can create the product.